ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಹಿಂದುಳಿದ ವರ್ಗದವರಿಗೆ ಇರುವ ಮೀಸಲಾತಿ ಪ್ರಮಾಣ ಗಟ್ಟಿಗೊಳಿಸಬೇಕು ಮತ್ತು ಅದು ಜಾರಿಗೆ ತರೋದಕ್ಕೆ ಅನುಕೂಲ ಆಗುವಂತೆ ಸಂವಿಧಾನದ ಒಂಬತ್ತನೇ ಪರಿಚ್ಛೇದಕ್ಕೆ ಅಳವಡಿಸಬೇಕು ಎಂದು ರಾಜ್ಯ ವಾಲ್ಮೀಕಿ ಸಮಾಜದ ಮುಖಂಡ ಹಾಗೂ ಮಾಜಿ ಸಂಸದ ವಿ.ಎಸ್.ಉಗ್ರಪ್ಪ ಹೇಳಿದರು. ಅವರಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಇರುವ ಮೀಸಲಾತಿಯನ್ನ ಕಳೆದ ಬಿಜೆಪಿ ಸರ್ಕಾರದಲ್ಲಿಯೇ ಶೇಕಡಾ ಐವತ್ತಾರಕ್ಕೆ ಹೆಚ್ಚಿಸಲಾಗಿತ್ತು. ಈ ಬಾರಿಯ ಬೆಳಗಾವಿ ಅಧಿವೇಶನದಲ್ಲಿಯೂ ಕೂಡ ರಾಜ್ಯ ಸರ್ಕಾರ ಇದನ್ನ ಒಪ್ಪಿ ಕೇಂದ್ರಕ್ಕೆ ಮನವಿಯನ್ನ ಸಲ್ಲಿಸಿತ್ತು. ಆದರೆ ಇದು ಸಂವಿಧಾನದ ಒಂಬತ್ತನೇ ಪರಿಚ್ಛೇದಕ್ಕೆ ಸೇರಿಸದ ಹೊರತು ಅದು ಜಾರಿಯಾಗುವುದಿಲ್ಲ. ಇದರಿಂದ ಕೋಟ್ಯಾಂತರ ಎಸ್ಸಿ, ಎಸ್ಟಿ ಹಾಗೂ ಹಿಂದುಳಿದ ವರ್ಗಗಳಿಗೆ ಅನ್ಯಾಯ ಆದಂತಾಗ್ತದೆ. ಆದ್ರಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳೆರಡೂ ತಮ್ಮ ಇಚ್ಛಾಶಕ್ತಿಯನ್ನ ಪ್ರದರ್ಶಿಸಬೇಕು ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಪ್ರಧಾನಿ ಬಳಿ ಸರ್ವ ಪಕ್ಷ ನಿಯೋಗ ಕರೆದುಕೊಂಡು ಹೋಗಿ ಸಂವಿಧಾನದ ಒಂಬತ್ತನೇ ಪರಿಚ್ಛೇದಕ್ಕೆ ಅದನ್ನ ಸೇರಿಸಬೇಕು. ಪ್ರಧಾನಮಂತ್ರಿ ಮೋದಿ ಅವರಿಗೆ ಹಿಂದುಳಿದವರ ಬಗ್ಗೆ ಕಾಳಜಿ ಇದ್ರೆ ತಕ್ಷಣವೇ ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ಆಗಿನ ಬಿ ಜೆ ಪಿ ಸರ್ಕಾರ, ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರ ನೇತೃತ್ವದ ಸರ್ಕಾರ, on the base of Justice Nagamohan Das commission ವರದಿ ಆಧಾರದ ಮೇಲೆ ಎಸ್ ಸಿಗಳಿಗೆ ಹದಿನೈದರ ಬದಲು ಹದಿನೇಳು ಪರ್ಸೆಂಟು, ಎಸ್ ಟಿಗಳಿಗೆ ಮೂರರ ಬದಲು ಏಳು ಪರ್ಸೆಂಟು, ಹಾಗೆ ಒ ಬಿ ಸಿಗಳಿಗೆ ಮೂವತ್ತೆರಡು ಪರ್ಸೆಂಟ್ ರಿಸರ್ವೇಷನ್ ಮಾಡಿ ಸೊ ಕಾನೂನನ್ನು ಮಾಡಲಾಯಿತು. ಆದರೆ ಸಾವಿರದ ಒಂಬೈನೂರ ತೊಂಬತ್ತೆರಡರ ಇಂದಿರಾ ಸಾಹನೀಸ್ ಕೇಸ್ ಅಥವಾ ಅದನ್ನು ಮಂಡಲ್ ವರದಿ ಕೇಸ್ ಅಂತಲೂ ಸಹ ಕರೀತಾರೆ, ಅದರಲ್ಲಿ ಒಂದು ಆದೇಶ ಸುಪ್ರೀಂ ಕೋರ್ಟ್ ಇದೆ, Reservation generally shall not exceed fifty percent ಅಂತೇಳಿ. ಆದರೆ ಅದೇ ನ್ಯಾಯಾಧೀಶರುಗಳೇ ಹೇಳಿದ್ದಾರೆ, on a in a special cases on the base of empirical data ಯಾವುದಾದರೂ ವರ್ಗಕ್ಕೆ ಅನ್ಯಾಯ ಆಗಿದ್ದರೆ ಅಂಥ ಸಂದರ್ಭದಲ್ಲಿ ಐವತ್ತು ಪರ್ಸೆಂಟ್ ಮೀಸಲಾತಿಯನ್ನು ಹೆಚ್ಚು ಮಾಡಲಿಕ್ಕೆ ಅವಕಾಶ ಇದೆ ಅಂತೇಳಿ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರುಗಳೇ ಆ ಇಂದಿರಾ ಸಾಹನೀಸ್ ಕೇಸಲ್ಲಿ ಹೇಳಿದ್ದಾರೆ. ಸೊ ಈಗ ಉದಾಹರಣೆಗೆ ನಮ್ಮ ಪಕ್ಕದ ರಾಜ್ಯ ತಮಿಳುನಾಡಿನಲ್ಲಿ ರಿಸರ್ವೇಷನ್ ಐವತ್ತು ಪರ್ಸೆಂಟ್ ಇಲ್ಲ, ಅರವತ್ತೊಂಬತ್ತು ಪರ್ಸೆಂಟ್ ಇದೆ. ಅರವತ್ತೊಂಬತ್ತು ಪರ್ಸೆಂಟ್ ಇರೋದರಿಂದ ಮತ್ತು ಪೊಲಿಟಿಕಲ್ ಕಂಪಲ್ಷನ್ಸ್ ಇನ್ನಿತರ ಕಾರಣಗಳಿಗೆ ಆ ತಮಿಳುನಾಡಿನ ಈ ರಿಸರ್ವೇಷನ್ ಕಾಯ್ದೆಯನ್ನು, ಕಾನೂನನ್ನು ಸಂವಿಧಾನದ ನೈನ್ ಶೆಡ್ಯೂಲ್ಗೆ ಸೇರಿಸಿರೋದ್ರಿಂದ ಅದು ಊರ್ಜಿತ ಆಗಿದೆ.
ಹಾಗೆ ನಮ್ಮ ರಾಜ್ಯದಲ್ಲಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರ ಮಾಡಿದಂಥ ಈ ಕಾನೂನು, ಈ ಕಾನೂನಿನಲ್ಲಿ ನಾನು ಆಗಲೇ ಹೇಳಿದಾಗೆ ಎಸ್ ಟಿಗಳಿಗೆ ಏಳು ಪರ್ಸೆಂಟು ಜನಸಂಖ್ಯೆಗೆ ಅನುಗುಣವಾಗಿ, ಎಸ್ ಸಿಗಳಿಗೆ ಹದಿನೇಳು ಪರ್ಸೆಂಟು, ಒ ಬಿ ಸಿಗಳಿಗೆ ಮೂವತ್ತ ಎರಡು ಪರ್ಸೆಂಟು, ಒತ್ತು ಒಟ್ಟು ಐವತ್ತಾರು ಪರ್ಸೆಂಟ್ ಮೀಸಲಾತಿಯನ್ನು ಮಾಡಿದ್ರು. ಮಾಡಿದಾದ ಮೇಲೆ ಇದನ್ನು ನಾನು ಅವತ್ತೇ ಹೇಳಿದೆ, ಆ್ಯಸ್ ಎ ಒಬ್ಬ ಸಾರ್ವಜನಿಕ ಪ್ರತಿನಿಧಿಯಾಗಿ, ಈ ಕಾನೂನನ್ನು ಹಾಗೆ ಇಟ್ಟರೆ ಇದು ಊರ್ಜಿತ ಆಗೋದಿಲ್ಲ. ಇದನ್ನು ಸಂವಿಧಾನದ ನೈನ್ ಶೆಡ್ಯೂಲ್ಗೆ ಸೇರಿಸುವಂಥ ಕೆಲಸ ಆಗಬೇಕು. ರಾಜ್ಯ ಸರ್ಕಾರ ಇದನ್ನು ಶಿಫಾರಸು ಮಾಡಬೇಕು, ಒತ್ತಾಯ ತರಬೇಕು ಅನ್ನೋವಂಥ ಒತ್ತಾಯವನ್ನು ಮಾಡಿದಂಥ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ವಂದಿತಾ ಶರ್ಮಾ, ನಿಮಗೆ ಬಹುಶಃ ಆ ಕಾಪೀಸನ್ನು ಕೊಟ್ಟಿದ್ದೆ, ಶರ್ಮಾ ಬರೆದಂಥದ್ದು ಕೇಂದ್ರ ಸರ್ಕಾರಕ್ಕೆ ಅಜಯ್ ಕುಮಾರ್ ಭಲ್ಲಾ. ಐ ಇಲ್ಲಿವರೆಗೂ ಕೇಂದ್ರ ಸರ್ಕಾರದವರು ಈ ಕಾನೂನು ಏನಿದೆ twenty twenty two act act number one of twenty twenty two, ಇದನ್ನು ನೈನ್ ಶೆಡ್ಯೂಲ್ಗೆ ಸೇರಿಸದೇ ಇರುವಂಥ ಕಾರಣದಿಂದ ನಮ್ಮ ರಾಜ್ಯದ ಕೆ I T ಇದನ್ನು ಸೆಟಿಸೈಡ್ ಮಾಡಿದ್ದಾರೆ. ನಮ್ಮ ರಾಜ್ಯದ ಹೈಕೋರ್ಟು ಇನ್ನೊಂದು ಕೇಸಲ್ಲಿ ಸ್ಟೇ ಮಾಡಿದ್ದಾರೆ. ಇದರ ಪರಿಣಾಮ ಈ ರಾಜ್ಯದಲ್ಲಿರುವಂಥ ನಾಲ್ಕು ಕೋಟಿ ಕನ್ನಡಿಗರ ಭವಿಷ್ಯದ ಮೇಲೆ ಇವತ್ತು ಒಂದು ರೀತಿ ಚಪ್ಪಡಿ ಕಲ್ಲನ್ನು ಎಳೆದಿದ್ದಾರೆ. ರಿಸರ್ವೇಷನ್ನು ಯಾರಪ್ಪನ ಸ್ವತ್ತಲ್ಲ, ರಿಸರ್ವೇಷನ್ ಭಿಕ್ಷೆ ಅಲ್ಲ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳಿರೋ ಹಾಗೆ ರಿಸರ್ವೇಷನ್ is a right. ಒಂದು ಕಾಲ ಇತ್ತು ರಿಸರ್ವೇಷನ್ ಅಂದರೆ ಕೆಲ ಕೆಲವೇ ವರ್ಗ ಅಂಥೇಳಿ. ಈಗ S C S C lady, S T S T lady, A A lady, B B lady, general general lady, ಎಲ್ಲರೂ ರಿಸರ್ವೇಷನ್ ಬೇಕು ಅಂಥೇಳಿ ಕೇಳುವಂಥ ಕಾಲಘಟ್ಟದಲ್ಲಿದ್ದೆ. ಆದರೆ ನಾನು ಈ ಸಂದರ್ಭದಲ್ಲಿ ಅತ್ಯಂತ ನೋವಿನಿಂದ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ನಾನು ಪಾರ್ಲಿಮೆಂಟಲ್ಲಿ ಇದ್ದಂಥ ಸಂದರ್ಭದಲ್ಲಿ ಕೇವಲ ಏಳುವರೆ ಪರ್ಸೆಂಟ್ ಈ ದೇಶದಲ್ಲಿರುವಂಥ ಕಾಯಸ್ಥಾಸು, ಭೂಮಿಯಾರ್ಸು, ರಜಪುಟ್ಸು, ಬ್ರಾಹ್ಮಿನ್ಸು ಇಂದಿರಾ ಸಾಹನೀಸ್ ಕೇಸಲ್ಲಿ ರೆಫರ್ ಮಾಡಿರುವಂಥ ಪ್ರಕಾರ ಈ ದೇಶದಲ್ಲಿರುವಂಥದ್ದು ಸೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟ್ನವರಿಗೆ ತರಾತುರಿನಲ್ಲಿ ಟೆನ್ ಪರ್ಸೆಂಟ್ ರಿಸರ್ವೇಷನನ್ನು ಕೇಂದ್ರ ಸರ್ಕಾರ ತರ್ತಾರೆ. ನಾನೇ ಕಾಂಗ್ರೆಸ್ಸಿನ ಅಧಿಕೃತವಾಗಿ ಆ ಬಿಲ್ ಮೇಲೆ ಮಾತನಾಡಿದ್ದೇನೆ.